ಕೊಚ್ಚಿ ಹೋಗುತ್ತಿದೆ ನೋಡು ನಿನ್ನ ಆಸ್ತಿ, ಜಾತಿ, ಕುಲ, ದ್ವೇಷ, ದುರಾಸೆ, ಯೌವನ, ಸೌಂದರ್ಯ, ಅಹಂಕಾರ, ನಾನು ನನ್ನದು ಎಲ್ಲ. ನೆರೆ ಹೊರೆಯವರೆಲ್ಲ ನೆರ ಪ್ರವಾಹದಲ್ಲಿ ನಲುಗಿಹರು. ಪ್ರಕೃತಿಯೇ ಎದ್ದು ನಿಂತಂತಿದೆ ಬುದ್ಧಿ ಕಲಿಸಲು. ಪಾತಾಳದಲ್ಲಿ ಹುದುಗಿದ್ದರೂ ಲೆಕ್ಕ ಚುಕ್ತಾ ಮಾಡದೆ ಬಿಡದು ವಿಧಿ. ಕಾಲರಾಯನ ಕೋಪ, ಪ್ರಕೃತಿ ವಿಕೋಪಗಳ ನಡುವೆ ಪ್ರಾಣ ಉಳಿದರೆ ಪುನರ್ಜನ್ಮ. ನನ್ನ ಒಂದು ಕಳಕಳಿ ಮನವಿ, ಯಾರೂ ಶ್ರೇಷ್ಠರಲ್ಲ, ಯಾರೂ ಕನಿಷ್ಠರಲ್ಲ. ದಯವಿಟ್ಟು ಈ ವಿಡಿಯೋ ನೋಡಿ. ಇದು ನಂದು, ಇದು ನಿಮ್ಮದಲ್ಲ, ಇದು ನಂದೇ, ನಮಗೆ ಸಂಬಂಧನೇ ಇಲ್ಲ ಅನ್ನುವ ಈ ಕಲಿಯುಗದಲ್ಲಿ ಇದೇ ನಮ್ಮೆಲ್ಲರಿಗೂ ಸಾಕ್ಷಿ. ನಾನು ಶ್ರೇಷ್ಠ, ನೀನು ಕನಿಷ್ಠ ಎನ್ನುವ ಮನೋಭಾವ ಬಿಟ್ಟು ಮನುಷ್ಯರನ್ನ ಮನುಷ್ಯರಾಗಿ, ಮಾನವ ಜೀವಿಗಳಿಗಾಗಿ.